Hi all, welcome back to my YouTube channel. ಇವತ್ತು ನಾನು ಮಾಡೋಕ್ಕೆ ಹೊರಟಿರೋದು ಬಂದು chicken gravy. So last time ಮಾಡಿದಾಗ ಎಲ್ಲ ಹುರ್ಕೊಂಡು ಮಾಡಿದ್ದೆ, ಈ ಸಲ ಏನೂ ಹುರ್ಕೊಳ್ಳೋದಿಲ್ಲ, ಹಾಗೆ ಮಾಡ್ತಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಸೊ ಮೊದಲಿಗೆ ಜಾರ್ಗೆ ಇದೆಲ್ಲ ಡ್ರೈ ಮಸಾಲೆ ಏನಿದೆ ಇದನ್ನೆಲ್ಲ ಹಾಕೋಣ. ಚಕ್ಕೆ, ಲವಂಗ, ಮೆಣಸು ಅವೆಲ್ಲ. ಅದಾದಮೇಲೆ ಹಸಿಮೆಣಸಿನ್ಕಾಯಿ ಮತ್ತು ಆನಿಯನ್ ಇದಿಷ್ಟು ಹಾಕೊಳ್ಳಲ್ಲ, ಸ್ವಲ್ಪ ಹಾಕ್ಕೊತೀನಿ. ಸ್ವಲ್ಪ ಒಗ್ಗರಣೆಗೆ ಬೇಕಾಗತ್ತೆ ಅದರಿಂದ. ಸೊ ಒಂದಿಷ್ಟು ಆನಿಯನ್ ಇಟ್ಕೊತೀನಿ ಮತ್ತು ಟೊಮೆಟೊ ಎಲ್ಲ ಹಾಕೋಣ. ಆಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೋಣ. ಅದಾದಮೇಲೆ ತೆಂಗಿನ ತುರಿ ಹಾಕೋಣ. ಅದಕ್ಕೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋಣ ಇಷ್ಟು. ಮತ್ತು ಸ್ವಲ್ಪ ಚಿಲ್ಲಿ ಪೌಡ್ರು, ನಾನೊಂದು ಎರಡು ಸ್ಪೂನ್ ಹಾಕ್ಕೊತೀನಿ ಇಲ್ಲಿಗೆ. ಮತ್ತು ಧನಿಯಾ ಪುಡಿ ಒಂದು ಎರಡು ಸ್ಪೂನು. ಮತ್ತು ಇದಿಷ್ಟನ್ನು ರುಬ್ಕೊಬೇಕು. ಸೊ ಫಸ್ಟ್ ನೀರು ಹಾಕೊಳ್ದ್ರೆ ಸ್ವಲ್ಪ ಹಂಗೆ ರುಬ್ಕೊತೀನಿ, ಅದಾದಮೇಲೆ ಸೊ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೊತೀನಿ. ಇದು ರುಬ್ಕೊಳ್ಳೋಷ್ಟ್ರೊಳಗಡೆ ನಾನು ಒಗ್ಗರಣೆ ಹಾಕ್ಕೊತೀನಿ ಫಸ್ಟು ಚಿಕನ್ನ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಈಗ ಸ್ಟವ್ ಆನ್ ಮಾಡ್ಕೊಳ್ಳೋಣ. ಸೊ ನಾನು ಇಲ್ಲಿ ತೊಗೊಂಡಿರೋದು ಒನ್ ಕೆ ಜಿ ಚಿಕನ್ ಇದೆ ಇದರೊಳಗಡೆ. ಸೊ ನಾನು ಇದಕ್ಕೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಏನು ಹಾಕೋಣ, ಕೊತ್ತಂಬರಿ ಸೊಪ್ಪು. ಆನಿಯನ್ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಿದೆ. ಇವಾಗ ನಾನು ಚಿಕನ್ ಹಾಕ್ಕೊತೀನಿ. ಇದಕ್ಕೆ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಈಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಸೊ ಈಗ ನಾವು ಇದಕ್ಕೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋಣ. ಒಂದು ಒಂದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೋಣ. ಸೊ ಇವಾಗ ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರೆ ಒಳ್ಳೆ ಕಲರ್ ಬರುತ್ತೆ ಸಾಂಬಾರಿಗೆ. ಯಾವಾಗಲೂ ಇದೊಂದು ಟಿಪ್ಸ್ ಇದು, ಅಂದರೆ ಫ್ರೈ ಆಗಬೇಕಾದ್ರೆ ನಾವು ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರೆ ಅದು ಸಾಂಬಾರಿಗೆ ಒಳ್ಳೆ ಟೇಸ್ಟ್ ಕಲರ್ ಕೊಡುತ್ತೆ. ಸೊ ಒಂದು ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಮತ್ತು ಉಪ್ಪು ಕೂಡ ಅಷ್ಟೇ, ನಾವು ಈಗಲೇ ಹಾಕೋದ್ರಿಂದ ಚಿಕನ್ಗೆ ಉಪ್ಪೆಲ್ಲ ಚೆನ್ನಾಗಿ ಹಿಡಿಯುತ್ತೆ. ಸೊ ನಾನು ಕೈಯಲ್ಲಿ ಇಷ್ಟು ಉಪ್ಪು ತೊಗೊಂಡಿದ್ದೀನಿ. ಸೊ ಇನ್ನು ನೀರೇನು ಹಾಕ್ತಿಲ್ಲ ಇದಕ್ಕೆ. ಸೊ ಇದರಲ್ಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಈ ಫ್ರೈ ಆಗೋ ಟೈಮಲ್ಲಿ ನಾನು ಈಗ ಏನು ಮಾಡ್ತೀನಿ ಅಂದರೆ, ಮಸಾಲೆಗೆ ನಾನು ಮಿಕ್ಸಿ ಜಾರ್ಗೆಲ್ಲ ಏನು ಹಾಕ್ಕೊಂಡಿದ್ನಲ್ಲ ರುಬ್ಬೋದಕ್ಕೆ, ಸೊ ಇವಾಗ ಆ ಟೈಮ್ ಗ್ಯಾಪಲ್ಲಿ ನಾನು ಅದನ್ನು ರುಬ್ಕೊತೀನಿ, ಮಸಾಲೆ ರುಬ್ಕೊಂಡು ರೆಡಿ ಮಾಡ್ಕೋತೀನಿ. ನೋಡ್ತಿರ್ಬೋದು ಈಗ ಚೆನ್ನಾಗಿ ಫ್ರೈ ಆಗ್ತಿದೆ. ನಾನು ನೀರೇ ಹಾಕಿಲ್ಲ, ಆಲ್ಮೋಸ್ಟ್ ಇದರಲ್ಲೇ ಸ್ವಲ್ಪ ನೀರು ಬಿಡ್ತಾ ಇದೆ ನೋಡಿ. ಸೊ ನಾನು ಹೇಳಿದ್ನಲ್ಲ ನೀರು ಹಾಕ್ಕೊಳ್ದಿರೋ ಹಾಗೆ ರುಬ್ಕೊತೀನಿ ಅಂತ. ಸೊ ಈ ಥರ ಇದೆ ನೋಡಿ, ನೀರು ಹಾಕ್ಕೊಳ್ದಿರೋ ರುಬ್ಕೊಂಡಿರೋದಕ್ಕೆ. ಮತ್ತು ಈಗ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೋಬೇಕು ಇದನ್ನು. ನಾನು ನೀರು ಮೆಷರ್ಮೆಂಟು ಈ ಗ್ಲಾಸಲ್ಲಿ ತೊಗೊಂಡಿದ್ದೀನಿ, ಈ ಗ್ಲಾಸು. ಸೊ ಈಗ ಮಸಾಲೆ ರುಬ್ಕೊಂಡಿದ್ದೀನಲ್ಲ, ಇದು ಫೈನ್ ಪೇಸ್ಟ್ ಆಗಿದೆ. ಇವಾಗ ಇದನ್ನು ಇದರೊಳಗಡೆ ಬೆರೆಸೋಣ. ಇದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾನು ಇದುವರೆಗೂ ಇನ್ನೂ ನೀರು ಹಾಕಿಲ್ಲ ಇದರೊಳಗಡೆ. ಚಿಕನ್ ಬೇಯಬೇಕಾದ್ರೆ ನೀರು ಹಾಕಿಲ್ಲ.
ಈ ಒಂದು ಟೂ ಮಿನಿಟ್ಸ್ ಇದೇ ಮಸಾಲೆಯಲ್ಲಿ ಹಿಂಗೆ ಬೇಯಲಿ. ಸೊ ಆಮೇಲೆ ನಾನು ಮಿಕ್ಸಿ ಜಾರಲ್ಲಿ ಇನ್ನೊಂದು ಸ್ವಲ್ಪ ಮಸಾಲೆ ಉಳ್ಕೊಂಡಿರುತ್ತಲ್ಲ, ಅದಕ್ಕೆ ನೀರು ಮಿಕ್ಸ್ ಮಾಡ್ಕೊತೀನಿ. ಸೊ ಮಿಕ್ಸಿಲಿ ಸ್ವಲ್ಪ ಮಸಾಲೆ ಇತ್ತಲ್ಲ, ಅದಕ್ಕೆ ನೀರು ಹಾಕ್ಕೊಂಡಿದ್ದೀನಿ, ಅದನ್ನು ಮಿಕ್ಸ್ ಮಾಡೋಣ. ಈಗ ಇನ್ನೂ ಒಂದು ಗ್ಲಾಸ್ ನೀರು ಹಾಕ್ಕೊತೀನಿ. ಸೊ ನೋಡ್ಕೋಬೇಕು ನಮಗೆ ಗ್ರೇವಿ ಎಷ್ಟು ತಿಕ್ನೆಸ್ ಬೇಕು ಅಂತ. ನಾನು ಇದನ್ನು ಮೂರು ವಿಷಿಲ್ ಕೂಗಿಸ್ತೀನಿ. ಸೊ ಮೂರು ವಿಷಿಲ್ ಕೂಗಿಸಿದ ಮೇಲೆ ಮತ್ತೆ ಸಾಂಬಾರು ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ನಾನು ಇನ್ನೂ ಒಂದು ಗ್ಲಾಸ್ ನೀರು ಹಾಕ್ಕೊತೀನಿ ಇದಕ್ಕೆ. ಈಗ ನೋಡ್ಬೋದು ನೀವು ಇಷ್ಟು ಗಟ್ಟಿ ಇದೆ. ಸೊ ಇನ್ನೊಂದು ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ನಾನು ಲಿಡ್ ಕ್ಲೋಸ್ ಮಾಡ್ತೀನಿ. ಲಿಡ್ ಕ್ಲೋಸ್ ಮಾಡಿ ಒಂದು ತ್ರೀ ವಿಷಿಲ್ ಕೂಗಿಸೋದಷ್ಟೇ. ಬನ್ನಿ, ಈಗ ಚಿಕನ್ ಗ್ರೇವಿ ಆಗಿದೆ. ಸೊ ಓಪನ್ ಮಾಡಿ ನೋಡೋಣ. ಮೂರು ವಿಷಿಲ್ ಆಯಿತು. ಸೊ ಪ್ರೆಷರ್ ಎಲ್ಲ ಹೋದ್ಮೇಲೆ ತೆಗಿತಾ ಇದ್ದೀನಿ. ನೋಡ್ತಿರ್ಬೋದು ಸ್ಟೀಮ್ ಯಾವ ಥರ ಬರ್ತಿದೆ ಅಂತ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ, ಕಾಣಿಸ್ತಿದೆ ಅಂತ. ಬನ್ನಿ ಬೌಲ್ಗೆ ಹಾಕಿ ಸರ್ವ್ ಮಾಡೋಣ ಇದನ್ನು. ಚಿಕನ್ ಗ್ರೇವಿ ರೆಡಿ ಆಗಿದೆ. ಸೊ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thanks for watching my video.